ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮೊದಲ ಎಲಿಮಿನೇಷನ್ ನಡೆದಿದೆ. ಆರನೇ ಸ್ಥಾನಕ್ಕೆ ನಟಿ ಭವ್ಯ ಗೌಡ ತೃಪ್ತಿಪಟ್ಟುಕೊಂಡಿದ್ದಾರೆ. ಫೈನಲಿಸ್ಟ್ಗಳ ಪೈಕಿ ಅತಿ ಕಡಿಮೆ ವೋಟ್ಸ್ ಪಡೆದು ಭವ್ಯ ಗೌಡ ಅವರು ದೊಡ್ಡಮನೆಯಿಂದ ಹೊರಬಂದಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ಗೆ ಬರೋಬ್ಬರಿ 5,23,89,318 ವೋಟ್ಗಳು ಲಭಿಸಿವೆ. ಅತಿ ಕಡಿಮೆ ವೋಟ್ಸ್ ಪಡೆದು ಆರನೇ ಸ್ಥಾನ ಪಡೆದ ಸ್ಪರ್ಧಿ ಭವ್ಯ ಗೌಡಗೆ 64,48,853 ಮತಗಳು ಸಿಕ್ಕಿವೆ. ಶನಿವಾರದ ಸಂಚಿಕೆಯಲ್ಲಿ ನಾನು ಔಟ್ ಆಗಲ್ಲ ಅಂತ ಕಾನ್ಫಿಡೆನ್ಸ್ ಇದೆ ಅಂತ ಭವ್ಯ ಗೌಡ ಹೇಳಿದರು. ಆದರೆ ದುರದೃಷ್ಟವಶಾತ್ ಶನಿವಾರದ ಸಂಚಿಕೆಯಲ್ಲಿ ಅವರು ಶಾಕಿಂಗ್ ಆಗಿ ಎಲಿಮಿನೇಟ್ ಆಗಿದ್ದಾರೆ. ಈ ಹಿಂದೆ 2-3 ಬಾರಿ ಭವ್ಯ ಗೌಡ ಅವರ ಪ್ರ್ಯಾಂಕ್ ಎಲಿಮಿನೇಷನ್ ನಡೆದಿತ್ತು. ಈ ಬಾರಿ ರಿಯಲ್ ಆಗಿಯೇ ಭವ್ಯ ಗೌಡ ದೊಡ್ಡಮನೆಯಿಂದ ಔಟ್ ಆಗಿದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ 11ರ ಪ್ರಾಯೋಜಕರಿಂದ ಭವ್ಯ ಗೌಡಗೆ ಒಟ್ಟು 3.5 ಲಕ್ಷ ನಗದು ಬಹುಮಾನ ಸಿಕ್ಕಿದೆ. ಇದರಲ್ಲಿ ಶ್ರೀಕೃಷ್ಣ ತುಪ್ಪ ಕಡೆಯಿಂದ 2 ಲಕ್ಷ ರೂಪಾಯಿ, ಸುದರ್ಶನ್ ಸಿಲ್ಕ್ಸ್ ಕಡೆಯಿಂದ 1 ಲಕ್ಷ ರೂಪಾಯಿ ಮತ್ತು ಇಕೋ ಪ್ಲಾನೆಟ್ ಕಡೆಯಿಂದ 50,000 ರೂಪಾಯಿ ಕ್ಯಾಶ್ ಪ್ರೈಸ್ ದೊರೆತಿದೆ. ವರದಿಗಳ ಪ್ರಕಾರ ಗೀತಾ ಸೀರಿಯಲ್ ಖ್ಯಾತಿಯ ಭವ್ಯ ಗೌಡರಿಗೆ ಬಿಗ್ ಬಾಸ್ ಮನೆಯಲ್ಲಿ ವಾರಕ್ಕೆ 40,000 ರೂಪಾಯಿ ಸಂಭಾವನೆ ಸಿಗ್ತಾ ಇತ್ತು ಅಂತ ಹೇಳಲಾಗಿದೆ. ಇದನ್ನ ಲೆಕ್ಕ ಹಾಕಿದ್ರೆ ಫಿನಾಲೆ ವಾರ ಅಂದ್ರೆ ಒಟ್ಟು 17 ವಾರಕ್ಕೆ ಭವ್ಯ ಗೌಡ ಅವರಿಗೆ 6,80,000 ರೂಪಾಯಿ ಸಂಭಾವನೆ ಸಿಕ್ಕಿದೆ. ಇದೆಲ್ಲವನ್ನು ಒಟ್ಟುಗೂಡಿಸಿದರೆ ಭವ್ಯ ಅವರಿಗೆ 10,30,000 ರೂಪಾಯಿ ಹಣ ಸಿಕ್ಕಿದೆ. ಒಟ್ನಲ್ಲಿ ಈ ಬಾರಿ ಮಹಿಳಾ ಸ್ಪರ್ಧಿಯೇ ಬಿಗ್ ಬಾಸ್ ವಿನ್ನರ್ ಆಗ್ತಾರೆ, ಅದರಲ್ಲೂ ಭವ್ಯ ಗೌಡನೇ ವಿನ್ನರ್ ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಭವ್ಯ ಗೌಡಗೆ ಗೆಲ್ಲುವ ಅವಕಾಶ ಕೈತಪ್ಪಿದೆ. 3 ಬಾರಿ ಕ್ಯಾಪ್ಟನ್ ಆಗಿದ್ದ ಭವ್ಯ 64 ಲಕ್ಷಕ್ಕೂ ಅಧಿಕ ಮತಗಳನ್ನು ಪಡೆದು ಆರನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಳ್ಳಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.